ಆದ್ಮ್ಯಾಗ ನಮ್ಮ ಮಾವ ಒಂದ್ ಎಲ್ರು ನಮ್ಮ ಮನೆಗೆ ರೊಟ್ಟಿ
ಊಟಕ್ಕೆ ಬರ್ರಿ. ದೊಡ್ಡತಿ ಬೇಕೆ ನನ್ನ.
ಬಾಗ ಮಗ ನೋಡ್ರಿ.
ಬರ್ತೀನ್ರಿ.
ನಮ್ಗೆ ಆಡಂಬರದ ಜೀವನ ಬೇಡ, ಆನಂದದ ಜೀವನ ಸಿಕ್ಕೈತೆ ಸಾಕು.
ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Siddu by YouTube channel. ಎಲ್ರು ಹೇಗಿದ್ದೀರಿ? ಎಲ್ರು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಮ್ ಸಬ್ಸ್ಕ್ರೈಬರ್ಸ್ ಎಲ್ಲ ಬಹಳ ಮಂದಿ ಕಮೆಂಟ್ ಮಾಡಕ್ ಕುಂತಿದ್ರಿ, ಅಕ್ಕ ಕುಕಿಂಗ್ ದಾಗ ಏನೇನೋ ಕುಕ್ ಮಾಡಿ ತೋರ್ಸಕ್ ಕುಂತೀರಿ, ನೀವು ಜೋಳದ ರೊಟ್ಟಿನೇ ಯಾವ ತರ ಮಾಡೋದಂತ ತೋರ್ಸಿಲ್ಲ ಅಂತ. ಸೊ ಅದಕ್ಕ ನಿಮ್ಮೆಲ್ರಿಗೋಸ್ಕರ ನಾನು ಇವತ್ತು ಜೋಳದ ರೊಟ್ಟಿ ಬ್ಲಾಗ್ ಮಾಡಮಂತ ಅನ್ಕೊಂಡಿನಿ. ಇವಾಗ ಆಗ್ಲೇ ನಾನು ಒಂದ್ಸಾರಿ ಜೋಳದ ರೊಟ್ಟಿ ಮಾಡೋದ್ ತೋರ್ಸಿದ್ದೆ, ಬಟ್ ಅದು ಎಗ್ ರೋಲ್ ಯಾವ ತರ ಮಾಡೋದಂತ ತೋರ್ಸಿದೆ. ಅಂದ್ರ ನಮ್ಮ ಅತ್ತಿ ಊರಿಗೆ ಹೋಗೋ ಟೈಮಿಗೆ ಊರಿಗೆ ಹೋಗೋ ಬ್ಲಾಗ್ನಾಗ ಯಾವ ತರ ಮಾಡೋದಂತ ತೋರ್ಸಿದ್ದೆ. ಅದು ಜೋಳದ ರೊಟ್ಟಿ ಎಗ್ ರೋಲ್ ಯಾವ ತರ ಮಾಡೋದಂತ ತೋರ್ಸಿದೆ. ಇದ್ರೊಳಗ ಬರೀ ಜೋಳದ ರೊಟ್ಟಿ ಮಾಡೋದ್ ತೋರಿಸ್ತೀನ್ರಿ. ಸೊ ಒಬ್ರೊಬ್ರು ಒಂದೊಂದ್ ತರ ಜೋಳದ ರೊಟ್ಟಿ ಮಾಡ್ತಾರ. ನಾನ್ ಯಾವ ತರ ಜೋಳದ ರೊಟ್ಟಿ ಮಾಡ್ತೀನಿ ಅಂತ ನಿಮಗ್ ಬಿ ತೋರಿಸ್ತೀನಿ. ಮತ್ತ ಅದ್ರ ಜೊತೆ ಮೆಂತ್ಯಂ ಪಲ್ಯ ಮಾಡಕ್ ಕುಂತೀನ್ರಿ. ಅದು ಬಿ ಯಾವ ತರ ಮಾಡ್ತೀನಿ ಅಂತ ನಿಮಗ್ ಬಿ ತೋರಿಸ್ತೀನಿ. ಮೆಂತ್ಯಂ ಪಲ್ಯ ನಾ ಅಂಗಡಿಯಿಂದ ತಂದಿಲ್ಲ, ಇಲ್ಲೇ ನಮ್ ತೋಟದಾಗ ಬೆಳ್ಸಿರೋ ಆ ಮೆಂತ್ಯಂ ಪಲ್ಯನೇ ತಗೊಂಡ್ ಮಾಡಕ್ ಕುಂತೀನಿ. ಫ್ರೆಶ್ ಆಗಿರೋದು, ಇನ್ನೂ ಕಿತ್ತು ಬಿ ಇಲ್ಲ. ಅದನ್ನೆಲ್ಲ ತಗೊಂಡು ತೊಳ್ದು ಯಾವ ತರ ಮಾಡೋದಂತ ನಿಮಗ್ ಬಿ ತೋರಿಸ್ತೀನಿ. ನೀವು ಬಿ ನಾನ್ ಯಾವ ತರ ಮಾಡ್ತೀನಿ ಆ ತರ ನೀವ್ ಬಿ ಮಾಡ್ ನೋಡ್ರಿ, ಮಸ್ತ್ ಆಗಿರ್ತದ, ಬೆಂಕಿ ಆಗಿರ್ತದ. ನೀವ್ ಬಿ ಒಂದ್ಸರಿ ಟ್ರೈ ಮಾಡ್ರಿ. ಸೊ ಬರ್ರಿ ಇವಾಗ ಆ ಜೋಳದ ರೊಟ್ಟಿ ಯಾವ ತರ ಮಾಡಮಂತ ತೋರಿಸ್ತೀನಿ. ಅತ್ತಿ, ನಾ ಇವತ್ತು ಜೋಳದ ರೊಟ್ಟಿ ಬ್ಲಾಗ್ ಮಾಡಕ್ ಕುಂತೀನಿ. ಬಾಳ ಮಂದಿ ಕಮೆಂಟ್ ಮಾಡಕ್ ಕುಂತಿದ್ರಿ, ಅಕ್ಕ ನೀ ಜೋಳದ ರೊಟ್ಟಿ ಬ್ಲಾಗ್ ಮಾಡ್ರಿ ಅಂತ. ಅದಕ್ಕ ಜೋಳದ ರೊಟ್ಟಿ ಬ್ಲಾಗ್ ಮಾಡಕ್ ಕುಂತೀನಿ.
ಅಯ್ಯೋ ಮಾಡು ಮಾಡು ಮಾಡು.
ಅಂದ್ರ ಜೋಳದ ರೊಟ್ಟಿ ಯಾವ ತರ ಮಾಡೋದಂತ ಅವ್ರಿಗೆಲ್ಲ ತೋರ್ಸ್ಬೇಕಂತ ಅದು ಮಾಡಕ್ ಕುಂತೀನಿ.
ಹಾ ತೋರ್ಸು ತೋರ್ಸು, ಅಜ್ಜಿಗೆ ಹಾಕ್ಯಾ ಕಟ್ಟಿಗೆ ಮೇಲೆ ಮಾಡು.
ಹಾ ಇನ್ನೊಂದೇನಂದ್ರ ಊರಾಗ ಬಿಸ್ಕೆ ಬರ ಜೋಳದ ಹಿಟ್ಟು ಅದ ಬರ್ತದ, ಇಲ್ಲಿ ಬಿಸ್ಕೊಂಡ್ ಬರೋ ಜೋಳದ ಹಿಟ್ಟು ಅದ ಬರಲ್ಲ. ಯಾಕಂದ್ರ ಅಲ್ಲಿ ಕಲ್ಲಿನ ಮ್ಯಾಗ ಬೀಸ್ತಾರ, ಇಲ್ಲಿ ಮಿಷಿನ್ ಮ್ಯಾಗ ಬೀಸ್ತಾರಲ್ಲ. ಸೊ ಅದಕ್ಕ ಮತ್ತೆ ಇಲ್ಲಿ ಬೀಸ್ಕೆ ಬರೋ ಜೋಳದ ಹಿಟ್ಟು ಯಾವ ತರ ಅದ ತರ್ಸ್ಬೇಕಂತ ನಿಮಗ್ ತೋರ್ಸಿನಿ. ನೀವು ಬಿ ಟ್ರೈ ಮಾಡ್ರಿ ಅತ್ತ. ಮತ್ತೆ
ಹ್ಮ್ ಇದು ರೆಡಿ ಮಾಡು, ರೊಟ್ಟಿ ಮಾಡು.
ಹ್ಮ್ ಇವಾಗ ರೊಟ್ಟಿ ಮಾಡಮ್ರಿ. ಮತ್ ಇನ್ನೊಂದೇನಂದ್ರ ನಮ್ಮ ಅತ್ತಿ ಮಾಡೋ ಜೋಳದ ರೊಟ್ಟಿ ಮಸ್ತ್ ಆಗಿರ್ತದ. ಹಿಂಗ್ ತಿಂದ್ರ ಹಂಗೆ ಬಾಯಲ್ಲಿ ಇಟ್ಕೊಂಡ್ ಹಂಗೆ ಗುಳುಕ್ನಂತ ನುಂಗ್ಬೋದು, ಅಷ್ಟು ಮಸ್ತಾಗಿ ಮಾಡ್ತಾರ ನಮ್ಮ ಅತ್ತಿ. ಬಟ್ ನಂಗ ಆ ತರ ಬರಲ್ಲ, ನನ್ ತಕ್ಕ ಮಟ್ಟಿಗ್ ಮಾಡ್ತೀನ್ರಿ. ಆ ಅದ್ ಯಾವ ತರ ಮಾಡೋದಂತ ನಮ್ಮ ಅತ್ತಿನೇ ನಂಗೆ ಹೇಳ್ಕೊಡ್ತಾರ ಅವಾಗ ಅವಾಗ. ಆ ತರ ಮಾಡಮಂತ ಟ್ರೈ ಮಾಡ್ತೀನಿ, ಬಟ್ ಆ ತರನೇ ಆಗಲ್ಲ. ನಮ್ಮ ಮಾವ ಬಿ ಎಷ್ಟೊಂದ್ ಸರಿ ಹೇಳ್ತಾರ, ನಮ್ಮ ಅವ್ವ ಮಾಡೋ ತರ ಜೋಳದ ರೊಟ್ಟಿ ನೀ ಯಾಕೆ ಮಾಡಲ್ಲ ಅಂತ. ಬಟ್ ನಂಗ್ ನಂಗ್ ನಮ್ಮ ಅತ್ತಿ ಮಾಡೋ ತರ ಜೋಳದ ರೊಟ್ಟಿ ಬರಲ್ಲ. ಅಂದ್ರ ಅವ್ರು ಮಾಡೋ ಜೋಳದ ರೊಟ್ಟಿ ಹುಬ್ಬಿ ಹುಬ್ಬಿ ಬರ್ತಾ, ಪೂರಿ ತರ ಬರ್ತಾ, ನಂದ್ ಅಷ್ಟೊಂದು ಬರಲ್ಲ. ಆ ತಕ್ಕ ಮಟ್ಟಿಗೆ ಬರ್ತದ ಅಷ್ಟೇ. ಆ ಯಾವ ತರ ಮಾಡ್ತೀನಿ ಅಂತ ನಿಮಗ್ ಬಿ ತೋರ್ಸ್ತೀನಿ. ಬರ್ರಿ ಇವಾಗ ಸ್ಟಾರ್ಟ್ ಮಾಡಮ್ರಿ. ಸ್ಟಾರ್ಟ್ ಮಾಡಮ್ಮತಿ, ಸ್ಟಾರ್ಟ್ ಎಲ್ಲ ಸ್ಟಾರ್ಟ್ ಮಾಡಮ್ರಿ.
ಹ್ಮ್ ಟಾಸ್ ಮಾಡು, ಟಾಸ್ ಮಾಡು. ಹ್ಮ್ ಹ್ಮ್ ಮಾಡು ಮಾಡು, ನಂಗೆ ಅನ್ನಕ್ಕೆ ಬರೋದಿಲ್ಲ, ಮಾಡು ರೊಟ್ಟಿ ಮಾಡು.
ಸೊ ಬರ್ರಿ ಸ್ಟಾರ್ಟ್ ಮಾಡಮ್ರಿ ಇವಾಗ. ಸೊ ನೋಡ್ರಿ, ಇವಾಗ ನಾ ಮೊದ್ಲು ಒಲಿ ಮ್ಯಾಗ ನೀರ್ ಇಟ್ಕೊಂಡಿನಿ. ಆ ನೀರು ಚೊಲೋತ್ನಾಗಿ ಕುದಿಬೇಕು. ಎಷ್ಟ್ ನೀರ್ ಬೇಕಂದ್ರ ನಾವು ಎರಡ್ ಗ್ಲಾಸ್ ಹಿಟ್ಟು ತಗೊಂಡ್ರ ನಾಲ್ಕ್ ಗ್ಲಾಸ್ ನೀರ್ ಹಾಕ್ಬೇಕು. ಅವು ಚೊಲೋ ಕುದಿಲೇ ಟೈಮಿಗೆ ನಾವ್ ಒಂದ್ ಸ್ವಲ್ಪ ಹಿಟ್ಟು ಒಂದ್ ಸ್ವಲ್ಪ ನೀರ್ ತಗೊಂಡ್ ಮಿಕ್ಸ್ ಮಾಡ್ಬಿಟ್ಟು ಅವ್ ನೀರ್ ಚೊಲೋ ಕುದಿಲೋ ಟೈಮಿಗೆ ನೀರೊಳಗ್ ಹಾಕ್ಬೇಕು. ಯಾಕಂದ್ರೆ ಹಿಟ್ಟು ನಾವ್ ಕಲ್ಸೋ ಟೈಮಿಗೆ ಗಂಟ್ ಗಂಟ್ ಬರ್ಬಾರ್ದಂತ. ಸೊ ಆಮ್ಯಾಕ ಅದ್ ಹಾಕಿದ್ಮ್ಯಾಗ ಅದು ಚೊಲೋ ಕುದಿಲೋ ಟೈಮಿಗೆ ನಾವ್ ಎರಡ್ ಗ್ಲಾಸ್ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಹಿಟ್ಟು ಹಾಕ್ತೀನಿ ಅದ್ರೊಳಗೆ.
ಇದು ಕುದಿಸ್ಬಾರ್ದು ಜಾಸ್ತಿ ಟೈಮು, ಹಾಕಿದ ತಕ್ಷಣ ತಿರ್ಬಿಟ್ಟು ಕಲ್ಸ್ಬೇಕು ಚಲೋತ್ನಾಗಿ. ಸೊ ನೋಡ್ರಿ, ಇವಾಗ ಹಿಟ್ಟು ಹಾಕಿದ ಇದು ಚಲೋತ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡ್ಕೊಂಡು ಚಲೋತ್ನಾಗಿ ಇವಾಗ ಇದನ್ನ ಬಂಡಿ ಮ್ಯಾಗ ಹಾಕೋಬೇಕು. ಒಬ್ರೊಬ್ರು ಡೈರೆಕ್ಟ್ ಆಗಿ ಬಂಡಿ ಮ್ಯಾಗ ಹಿಟ್ಟು ಹಾಕೊಂಡು ಒಟ್ಟಿಗೆ ಬಿಸಿ ನೀರ್ ತಗೊಂಡು ಮಿಕ್ಸ್ ಮಾಡಿ ಹಾಕ್ತಾರ. ಬಟ್ ನಾನು ಆ ತರ ಮಾಡಲ್ಲ, ನಾನು ತಪ್ಲೆದಾಗ ತಗೊಂಡು ನೀರ್ ಹಾಕಿ ಹಿಟ್ಟು ಹಾಕ್ಬಿಟ್ಟು ಇದ್ ಮಾಡ್ತೀನ್ರಿ. ಸೊ ಆಮ್ಯಾಕ ಇವಾಗ ನಮ್ಗೆ ಎಷ್ಟ್ ಹದ ಬೇಕು ಇದನ್ನ ಅಷ್ಟ್ ನಾದ್ಕೋಬೇಕು. ಇವಾಗ ನಾ ಇದು ತಗೊಂಡ್ ಬಂಡಿ ಮ್ಯಾಗ ಹಾಕೋತೀನಿ. ಸೊ ನೋಡ್ರಿ, ಇವಾಗ ಎಲ್ಲ ಬಂಡಿ ಮ್ಯಾಗ ಹಾಕೊಂಡು ಇವಾಗ ಇದಕ್ಕೊಂದ್ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಂಡು ಚಲೋತ್ನಾಗಿ ಮಿಕ್ಸ್ ಮಾಡ್ಬೇಕು ಎಲ್ಲಾನು. ಬಿಸಿ ಬಿಸಿ ಇರ್ತದ, ಒಂದ್ ಸ್ವಲ್ಪ ನೋಡ್ಕೊಂಡು ಕಲ್ಸ್ಬೇಕು ಇದೆಲ್ಲ ಚಲೋತ್ನಾಗಿ. ನಾವ್ ಮಾಮೂಲಿ ಚಪಾತಿ ಹಿಟ್ಟು ಯಾವ ತರ ಅದ ಅದ ಬರೋ ತರ ಕಲ್ಸ್ಕೊತೀವಿ, ಅದೇ ತರನೇ ಇದನ್ನು ಚಲೋತ್ನಾಗಿ ಈ ತರ ಮಿಕ್ಸ್ ಮಾಡ್ಬೇಕು. ನೋಡ್ರಿ, ಈ ತರ ಎಲ್ಲಾನು ಚಲೋತ್ನಾಗಿ ಒಂದ್ ಸ್ವಲ್ಪ ಸ್ವಲ್ಪ ಒಣ ಹಿಟ್ಟು ತಗೊಂಡು ಈ ತರ ಹಾಕೊಂಡು ನಿಮ್ಗೆ ಎಷ್ಟು ಗಟ್ಟಿ ಬೇಕು ಎಷ್ಟು ಅಳ್ಸ್ಬೇಕು ಅಷ್ಟು ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ. ಸೊ ನೋಡ್ರಿ, ಹಿಟ್ಟು ಈ ಅದಕ್ಕ ನಾದ್ಬೇಕು. ನೋಡ್ರಿ, ಇಲ್ಲಿ ಈ ತರ ನಾದ್ಬೇಕು. ಆಮ್ಯಾಕ ಹಿಟ್ಟಿನೊಳಗ ಒಂದ್ ಸ್ವಲ್ಪ ಸಣ್ಣ ಸಣ್ಣ ಉಂಡಿಗಳು ತಗೋಬೇಕು. ನೋಡ್ರಿ, ಇಷ್ಟಿಷ್ಟು. ನಿಮ್ಗೆ ರೊಟ್ಟಿ ಒಂದ್ ಸ್ವಲ್ಪ ಜಾಸ್ತಿ ದಪ್ಪ ಬೇಕಂದ್ರ ಹಿಟ್ಟನ್ನ ಒಂದ್ ಸ್ವಲ್ಪ ಜಾಸ್ತಿ ತಗೋಬೇಕು, ಇಲ್ಲ ಜಾಸ್ತಿ ದಪ್ಪ ಬೇಡ ರೊಟ್ಟಿ ಅಂದ್ರ ಒಂದ್ ಸ್ವಲ್ಪ ಕಡಿಮೆ ಹಿಟ್ಟು ತಗೋಬೇಕು. ನಾನಿಲ್ಲಿ ಮೀಡಿಯಂ ಸೈಜ್ನಾಗ ತಗೋಕುಂತೀನಿ ನೋಡ್ರಿ ಇಷ್ಟು. ಆಮ್ಯಾಕ ಈ ತರ ಗೋಲು ಮಾಡಿಗೇಶಿಂದ ಈ ಒಣ ಹಿಟ್ಟು ಇರ್ತದಲ್ಲ ಅದನ್ನ ಹಿಂಗ್ ತಗೊಂಡು ಈ ತರ ಹಾಕ್ಬೇಕು ನೋಡ್ರಿ. ಆಮ್ಯಾಕ ಈ ಹಿಟ್ಟು ನಾವ್ ಏನ್ ಮಾಡಿರ್ತೀವಿ ಗೋಲಕ್ಕ, ಆ ಹಿಟ್ಟನ್ನ ತಗೊಂಡು ಈ ತರ ಹಿಟ್ಟಿಗೇಶಿಂದ ಈ ತರ ರೊಟ್ಟಿ ತಟ್ಕೊಂಡ್ ಹೋಗ್ಬೇಕು. ಮತ್ ಇನ್ನೊಂದ್ ಏನಂದ್ರ ಈ ಕಿರ್ಬೆಳ್ಳು ಇರ್ತದಲ್ಲ, ಈ ಕಿರ್ಬೆಳ್ಳು ರೊಟ್ಟಿಗೆ ಈ ತರ ಸಪೋರ್ಟ್ ಕೊಡ್ಬೇಕು. ಯಾಕಂದ್ರ ರೊಟ್ಟಿ ಆ ಇಡ್ಲಿ ದಂಡಿ ದಂಡಿಗೆ ಸೀಡಲ್ಲ ಅಂತ ಆ ತರ ಕೊಡ್ಬೇಕಂತ ಹೇಳ್ತಾರ. ಸೊ ಅದಕ್ಕ ಈ ತರ ನೋಡ್ರಿ, ಈ ತರ ಕೊಟ್ಕೊಂಡ್ ಹೋಗ್ಬೇಕು. ನಿಮ್ಗೆ ಈಗಾಗ್ಲೇ ಕಾಣ್ಸಕ್ ಕುಂತಿರ್ತದ ನೋಡ್ರಿ, ಈ ತರ ರೊಟ್ಟಿ ಈ ತರ ಬರ್ತಾ ಇರ್ತದ ಮ್ಯಾಗ, ಹಿಂಗ ಮ್ಯಾಗ ಎದ್ದಿಗೇಶಿನ್ ಬರ್ತಾ ಇರ್ತದ. ಅವಾಗ ಸೀಡಲ್ಲ ಅಂತ ಹೇಳ್ತಾರ ರೊಟ್ಟಿ. ಸೊ ಅದಕ್ಕ ಆ ತರ ಕೊಡ್ಬೇಕು. ಸೊ ನೋಡ್ರಿ, ಇಲ್ಲೆಲ್ಲ ಕಾಣಿಸ್ತದಲ್ಲ, ಈ ತರ ಬರ್ತದ ರೊಟ್ಟಿ ದಂಡಿ ದಂಡಿಗೆ. ಸೊ ಇವಾಗ ಇದನ್ನ ಒಂದ್ ಸ್ವಲ್ಪ ದಪ್ಪ ಆಗೋ ತರ ಒಂದ್ ಕೈನಾಗ ತಟ್ಬೇಕಿದು. ಈ ತರ ನೋಡ್ರಿ, ಈ ತರ ಕೈ ಕೊಟ್ಕೊಂಡ್ ಹೋದ್ರ ಚಲೋ ಬರ್ತಾವ ನೋಡ್ರಿ. ಇಲ್ಲೆಲ್ಲ ಎಷ್ಟ್ ಚಲೋ ಬಂದದಲ್ಲ. ಸೊ ನೋಡ್ರಿ, ಇವಾಗ ಈ ತರ ಆಮ್ಯಾಕ ಈ ತರ ಒಂದ್ ಸ್ವಲ್ಪ ತಿರ್ಗಿಸ್ಕೊಂಡು ಈ ಕೈ ಕೈನಾಗ ಎರಡ್ ಕೈನಾಗ ಹಿಂಗ್ ತಟ್ಕೊಂಡ್ ಹೋಗ್ಬೇಕು. ಸೊ ನೋಡ್ರಿ, ಈ ತರ ದಂಡಿ ದಂಡಿಗೆ ಹೊಡ್ಕೊಂಡ್ ಹೋದ್ರ ರೊಟ್ಟಿ ಅದಾಗದೇ ದೊಡ್ಡದಾತದ. ಸೊ ನೋಡ್ರಿ, ನಿಮ್ಗೆ ಎಷ್ಟು ತೆಳ ಬೇಕೋ ಅಷ್ಟು ತೆಳ ರೊಟ್ಟಿ ಮಾಡ್ಕೋಬೋದು, ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಮಾಡ್ಕೋಬೋದು. ಸೊ ನೋಡ್ರಿ, ಸೊ ನೋಡ್ರಿ ಈ ಥರ ಇವಾಗ ಇದನ್ನ ತೆಗ್ದಿಗೆಶಿಂದ ಹಂಚ್ ಮ್ಯಾಗ ಹಾಕಂಬ್ರಿ. ಸೊ ನೋಡ್ರಿ ಇಷ್ಟು ತೆಳ ಬಂದದ. ನಿಮ್ಗೆ ಇನ್ನೂ ತೆಳ ಬೇಕಂದ್ರೆ ಇನ್ನೂ ತೆಳ ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ತೆಳ ಮಾಡ್ಕೊಂಬ್ರಿ, ಜಾಸ್ತಿ ಒಂದು ಸ್ವಲ್ಪ ದಪ್ಪ ಆಗ್ತದ. ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ತೆಳ ಮಾಡ್ಕೊಂಬ್ರಿ. ಈಸಿ, ಕಷ್ಟ ಏನಿಲ್ಲ ರೊಟ್ಟಿ ಮಾಡೋದು ಈಸಿ. ಒಂದು ಸ್ವಲ್ಪ ಕಲಿಯೋರ್ಗು ಕಷ್ಟ ಅನ್ಸ್ತದ, ಕಲ್ತ ಮ್ಯಾಗ ಈಸಿ ಅನ್ಸ್ತದ. ನಂಗೂ ಸ್ಟಾರ್ಟಿಂಗ್ನಾಗ ಅನ್ಸ್ ಹಂಗೆ ಅನಿಸ್ತು, ಇದೇನು ಇಷ್ಟು ಕಷ್ಟ ಅದಲ್ಲ ರೊಟ್ಟಿ ಮಾಡೋಕೆ, ಹೆಂಗೆ ಮಾಡೋದು ಅಂತ ಅನಿಸ್ತು. ಬಟ್ ಕಲ್ತ ಮ್ಯಾಗ ಈಸಿ ಅನಿಸ್ತು. ಸೊ ನೋಡ್ರಿ ಇವಾಗ ಇದನ್ನು ಹಂಚು ಬಿಸಿ ಇಟ್ಟಿಗೆಶಿಂದ ಹಂಚು ಬಿಸಿ ಆದ್ಮ್ಯಾಗ ಇವಾಗ ರೊಟ್ಟಿ ಇದ್ರ ಮ್ಯಾಗ ಹಾಕ್ತೀನಿ. ನಿಮ್ಗೆ ರೊಟ್ಟಿ ಕೈ ಮ್ಯಾಗ ಹಾಕಕ್ಕೆ ಬರಲಿಲ್ಲ ಅಂದ್ರೆ ಈ ಥರ ರೊಟ್ಟಿ ಮ್ಯಾಗ ಈ ಥರ ರೊಟ್ಟಿ ಹಾಕೊಂಡು ಈ ಥರ ಹಾಕ್ಬೋದ್ರಿ. ನೋಡ್ರಿ ಇಲ್ಲಿ ನಾನು ಹಾಕಕ್ ಕುಂತೀನಲ್ಲ ಈ ಥರ, ಅವಾಗ ರೊಟ್ಟಿ ಚಲೋ ಬೀಳ್ತಾವ ಹಂಚ್ ಮ್ಯಾಗ ಅಂತ. ಆಮ್ಯಾಕ ಒಂದು ಒಣ ಇದು ಇದೇನಂತಾರೆ ಒಂದು ಕಾಟನ್ ಬಟ್ಟೆ ತಗೊಂಡು ಈ ಥರ ನೀರಿನೊಳಗೆ ಅದ್ದಿಗೆಶಿಂದ ಫಸ್ಟು ದಂಡಿ ದಂಡಿ ಸವರ್ಕೊಂಡು ಬರ್ಬೇಕು ನೋಡ್ರಿ ಈ ಥರ. ಸೊ ನೋಡ್ರಿ ಈ ಥರ ಸವರ್ಕೊಂಡು ಬಂದು ಆಮ್ಯಾಕ ಮಧ್ಯದಾಗ ಈ ಥರ ಇದು ಮಾಡಬೇಕು. ಸೊ ನೋಡ್ರಿ ಇವಾಗ ಸೇಮ್ ಇನ್ನೊಂದು ಹಂಗೆ ಮಾಡ್ತೀನಿ ನೋಡ್ರಿ. ಸೊ ಈ ಥರ ಒಂದು ಸ್ವಲ್ಪ ನಾದ್ಕೊಂಡು ಈ ಥರ ಒಂದು ಸಣ್ಣದು ತಗೊಂಡು ಈ ಥರ ಒಂದು ಗೋಲು ಮಾಡಿ ಸೇಮ್ ಅದೇ ಥರ ಇವಾಗ ಯಾವ ಥರ ತೋರಿಸಿದೆ ಅದು ಇವಾಗ ಇದನ್ನ ತಿರ್ವಾಕೊಂಬ್ರಿ. ಸೊ ನೋಡ್ರಿ ಎಷ್ಟು ಚಲೋ ಬಂದದ ರೊಟ್ಟಿ. ನಿಮ್ಗೆ ಇನ್ನೂ ಉಬ್ಬಿ ಬರ್ಬೇಕಂದ್ರೆ ಸ್ವಲ್ಪ ರೊಟ್ಟಿ ದಪ್ಪ ಮಾಡ್ಕೋಬೇಕು ಅಷ್ಟೇ, ಏನಿಲ್ಲ. ಇಲ್ಲಿ ನನ್ನ ರೊಟ್ಟಿ ಉಬ್ಬಿ ಬರಲ್ಲ, ನಮ್ಮ ಅತ್ತಿ ರೊಟ್ಟಿ ಮಸ್ತಾಗಿ ಬರ್ತಾವೆ, ಉಬ್ಬಿ ಉಬ್ಬಿ ಪೂರಿ ಥರ ಮಸ್ತಾಗಿ ಬರ್ತಾವೆ. ನಮ್ಮ ಅತ್ತಿ ಭಾರಿ ಮಾಡ್ತಾರ್ರಿ ರೊಟ್ಟಿ, ನಂಗೆ ನಮ್ಮ ಅತ್ತಿ ಥರ ಮಾಡಕ್ಕೆ ಬರಲ್ಲ. ಸೊ ನೋಡ್ರಿ ಈ ಥರ ಮಾಡೀನಿ. ಇವಾಗ ಸೇಮ್ ಇನ್ನೊಂದು ಅದೇ ಥರ ಈ ಥರ ಒಂದು ಸ್ವಲ್ಪ ಸ್ವಲ್ಪ ಟರ್ನ್ ಮಾಡ್ಕೊಂಡು ಈ ಥರ ಇದು ಮಾಡೋದು. ಸೊ ನೋಡ್ರಿ ಈ ಥರ ತಟ್ಕೊಂಡು ಹೋಗ್ಬೇಕು. ನಿಮ್ಮ ಕೈಯಿಂದ ತಟ್ಟಕ್ಕೆ ಬರಲಿಲ್ಲ ಅಂದ್ರೆ ಈ ಥರ ಪೈಪು, ಇಲ್ಲಾಂದ್ರೆ ಇವಾಗೆಲ್ಲ ಊರ ಕಡೆ ಎಲ್ಲ ಸಿಗ್ತಾವೆ, ನಮ್ಮ ಊರ ಕಡೆ ಎಲ್ಲ ರೊಟ್ಟಿ ಲಟ್ಟಿಸೋದು ಬೆಳ್ಳುಂಡಿಗೆ ಬಂದದ. ಸೊ ಅದನ್ನ ತಗೊಂಡು ಈ ಥರ ಲಟ್ಟಿಸ್ಬೋದು ನೋಡ್ರಿ. ಈ ಥರ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಲಟ್ಟಿಸ್ತಾ ಇರ್ಬೇಕು. ಮಾಮೂಲಿ ಚಪಾತಿ ಥರ ಲಟ್ಟಿಸ್ಕೊಂಡ್ರೆ ಬರಲ್ಲ ಇದು. ಈ ಥರ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಲಟ್ಟಿಸ್ಬೇಕು, ಅವಾಗ ಚಲೋ ಬರ್ತಾವ. ನಾ ಜಾಸ್ತಿ ಭಾಳ ಪೈಪಿಂದನೇ ಮಾಡ್ತೀನಿ, ಕೈಯಿಂದ ಏನು ಮಾಡಲ್ಲ. ನಾನು ಭಾಳ ಕೈಯಿಂದ ಅಭ್ಯಾಸ ಮಾಡ್ಕೊಂಡಿಲ್ಲ. ಸೊ ನೋಡ್ರಿ ಈ ಥರ ನಿಮ್ಗೆ ಎಷ್ಟು ದೊಡ್ಡ ಬೇಕನ್ಸ್ತೋ ಅಷ್ಟು ದೊಡ್ಡ ಮಾಡ್ಕೋಬೋದು. ಆಮ್ಯಾಕ ಒಂದು ಸ್ವಲ್ಪ ಕೈಯಿಂದ ತಟ್ಟಬೇಕು ಲಾಸ್ಟಿಗೆ. ನೋಡ್ರಿ ಈ ಥರ.
ನಿಮ್ಗೆ ಭಾಳ ತೆಳ್ಳಗ್ ಬೇಕಂದ್ರೆ ಇನ್ನೂ ತೆಳ್ಳಗ್ ಮಾಡ್ಕೋಬೋದು, ಇಲ್ಲ ನಂಗೆ ತೆಳ್ಳಗ್ ಬೇಡ ಅಂದ್ರೆ ದಪ್ಪ ಬಿ ಮಾಡ್ಕೋಬೋದು. ಇವಾಗ ಇದೊಂದು ಬಿ ಹಂಚ್ ಮ್ಯಾಗ ಹಾಕೊಂಬ್ರಿ, ಸೇಮ್ ಅದೇ ಥರನೇ ನೋಡ್ರಿ. ಈ ಥರ ಹಾಕೊಂಡು ಹಾಕಿ ಈ ಥರ ಮಾಡೋದು ಇಷ್ಟೇ ನೋಡ್ರಿ, ಈಸಿ. ಸೊ ಇವಾಗ ಇವಾಗ ತಾನೇ ರೊಟ್ಟಿ ಅದೆಲ್ಲ ಮಾಡಿ ಮುಗಿಸಿದೆ. ಇವಾಗ ಮೆಂತ್ಯಂ ಪಲ್ಯ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ನಾ ಅಂಗಡಿಯಿಂದ ಏನು ಮೆಂತ್ಯಂ ಪಲ್ಯ ತಂದಿಲ್ಲ, ಇಲ್ಲೇ ನಮ್ಮ ತೋಟದಾಗ ಬೆಳೆಸಿರೋದು, ನಮ್ಮ ಅತ್ತಿ ಬೆಳೆಸ್ಯಾರ. ಅದೇ ಮೆಂತ್ಯಂ ಪಲ್ಯ ತಗೊಂಡು ಇವತ್ತು ನಾನು ಮೆಂತ್ಯಂ ಪಲ್ಯ ಮಾಡಮ್ ಅಂತ ಅನ್ಕೊಂಡಿನಿ. ಸೊ ನೋಡ್ರಿ ಎಷ್ಟು ಚಲೋ ಬಂದ್ ಬೆಳ್ದದ. ಸೊ ನೋಡ್ರಿ ಎಲ್ಲಾನು ಎಷ್ಟು ಚಲೋ ಬೆಳ್ದದ, ಎಷ್ಟೊಂದು ಆಗ್ಯದ. ಮತ್ತೆ ಇಲ್ಲಿ ನಮ್ಮ ಅತ್ತೆಯವರು ಎಲ್ಲ ಗುಂಪು ಹಾಕ್ಯಾರ, ಅಲ್ಲೆಲ್ಲ ಸ್ವಲ್ಪ ದೂರ ದೂರ ಹಾಕ್ಯಾರ. ಸೊ ಅದಕ್ಕೆ ಈ ತರ ಕಾಣ್ಸಕ್ಕುಂತದ. ಸೊ ಇದ್ರೊಳಗೆ ಪೂರ್ತಿ ಮಾಡಲ್ಲ ನಾನು, ಅರ್ಧ ತಗೊಂಡು ಮಿಕ್ಕಿದ ಅರ್ಧ ಅಷ್ಟೇ ಬಿಡ್ತೀನಿ, ಮತ್ತೆ ಯಾವಾಗ್ಲಾದ್ರೂ ಮಾಡಮ್ರಿ. ಸೊ ಇವಾಗ ಇದನ್ನೆಲ್ಲ ತಗೊಂಡು ತೊಳೆದು ಮಾಡ್ತೀನಿ ರೀ, ಬರ್ರಿ.
ಇಲ್ಲಿ ನೋಡ್ರಿ, ಮೆಂತೆ ಪಲ್ಯ ಹಾಕಿದ್ರು ಅದೇನೋ ಕರೆಕ್ಟ್ ಆಗಿ ಬಂದಿಲ್ಲ. ಆಲ್ರೆಡಿ ಅತ್ತಿ ಸೊಸಿ ಇಬ್ಬರು ಕಲ್ತಿಗೆ
ಏ ಬಂದದ, ಬಟ್ ಅದಕ್ಕೆ ಇದಾಗ ಕುಂತದ ಅಷ್ಟೇ ಬಂದದ.
ಕಿತ್ತಾಕತ್ತಾರ. ಮೆಂತೆ ಸೊಪ್ಪು ಮಾಡ್ತೇನ್?
ಮೆಸೇಜ್ ಆಫ್ ಮಾಡ್ತೀನಿ, ಬ್ಲಾಗ್ ಮಾಡಕ್ ಕುಂತಿದ್ ನಮ್ಮ ಮಾವ ಇವಾಗ ಕೆಲ್ಸಲೇಶನ್ ಬಂದಾರ, ನಾವ್ ಇಲ್ಲಿ ಕಿತ್ತಾಕ್ ಕುಂತದ್ ನೋಡಿ ವಿಡಿಯೋ ಮಾಡ್ತೀನಿ ಇರೋ ನಿಮ್ಮಿಬ್ಬರದಂತ ಫೋನ್ ಫೋನ್ ತಗೋ ಬಂದಾರ ಹೋಗೇಶಿಂದ.
ಹ್ಮ್.
ಬಟ್ ಅವ್ರಿಗೆ ಗೊತ್ತಿಲ್ಲ ನಾ ಬ್ಲಾಗ್ ಮಾಡಕ್ ಕುಂತೀನಿ ಅಂತ. ಮಾವ ಜೋಳದ ರೊಟ್ಟಿ ಬ್ಲಾಗ್ ಮಾಡಕ್ ಕುಂತೀನಿ.
ಏನ್ ಬ್ಲಾಗ್ ಮಾಡಕೈತಿ? ಜೋಳದ ರೊಟ್ಟಿ ನಿಮ್ಮ ಅವ್ವ ಮಾಡಕತ್ತಾಳ ಇಲ್ಲಿಗೆ.
ಹ್ಮ್, ಜೋಳದ ರೊಟ್ಟಿ
ಅಲ್ಲಿ ನೋಡ್ರಿ, ನಮ್ಮ ಅತ್ತಿಗ ರೊಟ್ಟಿ ಮಾಡಕತ್ತಾಳ.
ನಾ ಮಾಡಿದೆ ಆಗ್ಲೇ.
ಹಾ.
ನಾ ಮಾಡಿದ್ಮ್ಯಾಗ ನಮ್ಮ ಅವ್ವ ಮಾಡ್ತೀನವ ಅಲ್ಲಿ ಗ್ಯಾಸ್ ಮ್ಯಾಗ ಆಗಲ್ಲ ಅಂತ ಇಲ್ಲಿ ತಗೊಬಂದ್ ಮಾಡಕ್ ಕುಂತಾಳ.
ಸಸಿ ಮಾಡ್ಯಾಳಪ್ಪ, ಸಣ್ಣ ಸಸಿ ಮಾಡಿಟ್ಟಾಳ.
ಹಾ, ಮಾಡಿದ್ಳ.
ಇಲ್ಲಿ ಮೆಂತ್ಯ ಪಲ್ಯ ಸೋಸಕತ್ತಿದ್ದೆ.
ಇವಾಗ ಮೆಂತ್ಯಂ ಪಲ್ಯ ಯಾವ ತರ ಮಾಡೋದಂತ ತೋರಿಸ್ತೀನಿ. ಅದು
ಸುಮ್ಮನೆ ದೊಡ್ಡದಾಗ್ತದ.
ಸಣ್ಣ ಸಣ್ಣದೊಂದ್ ತೋಟ ಆಗ್ಯದ.
ವಿಡಿಯೋ ಮಾಡು ಅಂತ ನೀನೆ ಇವಾಗ ನೀನೇ ವಿಡಿಯೋ ಮಾಡು ಅಂತ.
ಯಾವ ತೂರಿಗೆ ಹೊಂಟಿ ನಾನು?
ಅಯ್ಯೋ ಹೋಗಯ್ಯಪ್ಪ, ಊರಿಗೆ ಹೋಗಿ ದೇವಸ್ಥಾನ ಮಾಡಿ ಬಾ ಹೋಗಿ.
ಊರಿಗೆ ಹೊಂಟಿನಿ.
ಯಾಕ ಹೊಂಟಿ, ಯಾಕ ಊರಿಗೆ ಹೊಂಟಾರಂದ್ರ ನಮ್ಮ ಅಣ್ಣರು ಅಂದ್ರ ಇವ್ರ ಕ್ಲೋಸ್ ಫ್ರೆಂಡ್, ಸಣ್ಣತ ಇದ್ದಾಗಿಂದ ಫ್ರೆಂಡ್ ಅಲ್ಲ.
ಹೌದ್ರಿ, ಸಣ್ಣ ಲೇಸಿಂದು ನನ್ ಸ್ನೇಹಿತ ಅವರು. ಅದಕ್ಕಿಂತ ಮುಂಚಿತವಾಗಿ ನಮ್ ದೊಡ್ಡತ್ತಿ ಮಗ. ಆ, ಇಬ್ರು ಜೊತೆಗೆ ಬೆಳೆದ್ವಿ. ಅವರು ಮಕ್ಕಳದು ಜೋಳ ತೆಗಿಯಕತ್ತಾರ. ಅವನ್ ಜೊತೆಗೆ ಸ್ವಲ್ಪ ಹೆಲ್ಪ್ಗೆ ಸಹಾಯ ಕೇಳೋಣ ಹಂಗಾಗ್ಬಿಟ್ಟು ಹೋಗ್ಬಿಟ್ಟು ನಾನು ಅವನ್ ಜೊತೆ ಇದ್ಬಿಟ್ಟು ಅವ್ರ ದೇವ್ರ ಆಗೋವರೆಗೂ ಇದ್ಬೇಕು. ಒಂದು ಒಂದು ಇದಾದ ನೋಡ ಆ, ಮಾತು ಏನಂದ್ರ ಒಂದ್ ಡೈಲಾಗ್ ಅದ.
ಏನಂದ್ರೆ
ಡೈಲಾಗ್ ನೆನ್ಪ್ ಬಂದ್ಮ್ಯಾಗ ಆಮೇಲೆ ಕೇಳು ಅಂತ ಬಿಡಿ. ಇವಾಗ ನೆನ್ಪ್ ಮಾಡ್ತೀನಿ,
ಆ
ಕಂಬ್ರಿಗೇಟ್
ಇವಾಗ ನೆನ್ಪ್ ಮಾಡ್ತೀನಿ. ಕಂಬ್ರಿ ಬೇಟಿನ ಏನು
ಹಾ, ಕಬರ್ ಬೇಟ್ ಕೊಡ್ತಾರಂತ ಅದಕ್ಕೆ.
ಕಂಬ್ರಿಗೇಟ್ ಕೊಡ್ತಾರ. ಕಂಬ್ರಿಗೇಟ್ ಕೊಟ್ಟ ಮ್ಯಾಕ ಎಲ್ಲ ಮಾಡ್ತಾರ ಶುಕ್ರವಾರ.
ಶುಕ್ರವಾರ ದಿನ ದೇವ್ರ ಮಾಡ್ತಾರ.
ಮಂಗಳವಾರ ದಿನ ಕಂಬ್ರಿಗೇಟ್ ಕೊಡ್ತಾರ ಬೀಗರು.
ಹ್ಮ್.
ಅದಕ್ಕೆ ಹೋಗ್ಲಕತ್ತಾರ ಬೀಗ್ರು ನಮ್ಮ ಕಂಡವನ.
ಹ್ಮ್. ಹಂಗೆ ಸಾಗರದೆಲ್ಲಮ್ಮ ಜಾತ್ರೆ ಆದ್ರೆ ಹಂಗೆ ತಿಂತಿಣಿ ಮನುಷ್ಯರ ಜಾತ್ರೆ ಅದ. ಆ, ನಮ್ಮವ್ವ ಮತ್ತ ಭಾಗ್ಯ ಮನುಷ್ಯ ಅವರೆಲ್ಲ ಜಾತ್ರೆಗೆ ಬರ್ತಾರ ಡೈರೆಕ್ಟ್ ಆಗಿ.
ನಾ ಸ್ವಲ್ಪ ಲೇಟ್ ಆಗಿ ಬರ್ತೀವಿ.
ಈಗ ನಾನ್ ದೇವ್ರಿಗೆ ಹೋಗ್ಬೇಕು ಜೋಳ ತೆಗಿಯಕ. ಹಾ, ಇವಾಗ ಯಾಕೋ ಬಂತು.
ಏನ
ಆ ಆ, ದುಃಖ ಕಾಲಕ್ಕಾಗ್ದಿರೋ ಸ್ನೇಹಿತ, ಕಷ್ಟ ಕಾಲಕ್ಕಾಗದಿರೋ ಸಂಬಂಧಿಕರು ಸತ್ತು ಹೆಣಕ್ಕೆ ಸಮ ಅಂತ.
ಡೈಲಾಗ್ ಮೊಮ್ಮ Great great, ಸೂಪರ್.
ಅದಕ್ಕ ಕಷ್ಟ ಕಷ್ಟ ಕಾಲಕ್ಕಾದ ಸಂಬಂಧಿಕರೇ
ಏ ಯವ್ವ ಬಿಡ್ರಿ, ಆಗ್ಲಿ ಅಲ್ಲಿಗೆ. ಸಾಕು
ಸಾಕಾ?
ನಿಜವಾದ ಸ-
ಸಾಕು, ಒಟ್ಟು ಇದು ಮಾಡ್ತೇನೆ.
ಏನೇನ?
ಕಷ್ಟ ಕಾಲಕ್ಕಾಗೋರ ಸಂಬಂಧಿಕರು, ದುಃಖದ ಕಾಲಕ್ಕಾಗೋರ ಸ್ನೇಹಿತರು.
ಹ್ಮ್, ಸ್ನೇಹಿತರು, ಅದು ನಿಜಾನೇ ನಿಜ ಅಲ್ರಿ?
ಆ ಮಧ್ಯದಲ್ಲಿ ಟೈಮ್ ಪಾಸ್ ಮಾಡೋರು ಅದೆಲ್ಲ ವೇಸ್ಟ್ ಅದಲ್ರಿ.
ಸೊ ಬರ್ರಿ, ಇವಾಗ ಮೆಂತ್ಯ ಪಲ್ಯ ಮಾಡೋದು ಸ್ಟಾರ್ಟ್ ಮಾಡೋಣ.
ಕರ್ಕೊಂಡ್ ಹೋಗ್ರಿ ನಿಮ್ಮ ದುಬೈನಗಳಿಗೆ, ಹಂಗೆ ನೋಡಿ ಬರ್ತಾರ.
ಮೆಂತೆ ಪಲ್ಯಮ್ಮ ಅಮ್ಮ ಏನ್
ಎಲ್ಲ ಜಾತ್ರೆ
ಇವಾಗ ಜಾತ್ರೆ ಟೈಮ್ ಎಲ್ರು ಸಿಗ್ತೀರಿ.
ಎಲ್ಲಮ್ ಜಾತ್ರೆ ಬಂದಿರ್ತಾರ ತಗೋ ಅಲ್ಲಿ.
ಏ ಬಾಳ ಮಂದಿ ಬಂದಿರ್ತಾರ.
ಎಲ್ಲಮ್ ಜಾತ್ರೆಗೆ, ತಿಂತಿನ ಮನುಷ್ಯರ ಜಾತ್ರೆಗೆ.
ಹ್ಮ್,
ಓಕೆ ರೀ, ಇವತ್ತು ಊರಿಗೆ ಹೊಂಟೀನಿ.
ತಗರ ಬಾಗನ್ಗ ತಗ್ಗ.
ಒಂದ್ ವಾರ ಇವ್ರು ಇಲ್ಲೇ ಇರ್ತಾರ, ನಾನು ಊರಾಗ ಸಿಗ್ತೀನಿ ನಿಮ್ಗೆ.
ನಾನ್ ಬಿ ಮತ್ತ ಊರಾಗೆ ಸಿಗ್ತೀನಿ, ಯಾಕಂದ್ರ ನಮ್ಮ ಮಾವ ಇದು ನಾವು ವಿಡಿಯೋ ಮಾಡೋ ಫೋನ್ ತಗೊಂಡೋತಾರ, ಅದಕ್ಕ ಆ ಇಡ್ತೀನಿ ಅಂತ ಹೇಳಿದ್ರು.
ಹಾ
ಬಟ್ ಬೇಡ ತಗೊಂಡೋಗು, ಅಂಜಿಕ್ ಬರ್ತದ ತಗೊಬರೋ ಟೈಮಿಗೆ, ಅಂದ್ರೆ ಟ್ರೈನಾಗ ಹೋಗ್ತೀವಲ್ಲ ನಾವು, ಅವಾಗ ಸ್ವಲ್ಪ ಅಂಜಿಕ್ ಬರ್ತದ, ಅದಕ್ಕೆ ನೀನೇ ತಗೊಂಡೋಗಂತ ನಮ್ಮ ಮಾವನ್ ಕೈಗೆ ಕೊಟ್ಟು ಕಳ್ಸುತ್ತೆ.
ಹಾ ಓಕೆ ರೀ. ಆ, ಮೆಂತೆ ಪಲ್ಯ ಮಾಡ್ದಾಳಂತ ಬಾಯಿಗೆ ನನಗೂ ಇವತ್ತು.
ಇವಾಗ ಕ್ಯಾಮ್ರಾಮನ್ ನಮ್ಮ ಮಾವ.
ಏ ಇಲ್ಲ, ಏ, ಜಳಕ ಮಾಡ್ಬೇಕು ನೀವು.
ಹ Welcome ಮಾಡ್ತಿ.
ಜಳಕ ಮಾಡಿ ಆಮೇಲೆ ಮತ್ತೆ
ಸರಿ, ಹೆಂಗಾಗ್ಯದ ಮಾವ?
ಚಲೋ ಆಗ್ಯದ.
ಅತ್ತೆ ಹೆಂಗ್ ಚಲೋ ಆಗ್ಯದ?
ನಾ ಉಂಡಿಲ್ಲ, ಅವ್ರ ರೊಟ್ಟಿಗಳು ಇದು ಮಾಡ್ತೈತಿ.
ತಿಂದ್ಗೇಶಿಂದ ಹೇಳ್ತಿ ಹೆಂಗಾಗ್ಯದ.
ಅದಲ್ಲ
ಹ್ಮ್
ಒಂದು ಇದು ಅದ,
ಹ್ಮ್
ತಿನ್ನಾಕ ಅನ್ನ ಇಲ್ದವನು ಅನ್ನಕ್ಕೋಸ್ಕರ ಪರದಾಟ ಮಾಡ್ದಾನ ಅಂತ.
ಹ್ಮ್ ಹ್ಮ್
ಆ ದುಡ್ಡಿರೋನು ರುಚಿ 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 ಅಡಿಗೆ ಬೇಕಂತ ಗೇಸ್ ಅಂತ ಪರದಾಟ ಮಾಡ್ತಾನಂತ.
ದುಡ್ಡಿಗೋಸ್ಕರ. ಹ್ಮ್
ಈ ತರ ಜೀವನದಾಗ ಆ ತರ ಬೇಕು ಈ ತರ ಬೇಕು ಅನ್ಬಾರ್ದು.
ಹ್ಮ್ ಹ್ಮ್
ಜೀವನದಲ್ಲಿ ಹೆಂಗಿರ್ತದ ಹಂಗ ನಾವ್ ಅಡ್ಜಸ್ಟ್ ಮಾಡ್ಕೊಂಡಂಗ ಜೀವನ.
ಖರೆ.
ಹ್ಮ್
ನೀ ಏನೇನ್ ಡೈಲಾಗ್ ಹೊಡಿತಿ, ಎಲ್ಲಿಂದ ಸಿಗ್ತಾವ ನಿನ್ಗಿಂತ ಡೈಲಾಗ್ಗಳೆಲ್ಲ?
ಸಿಗ್ತಾವಲ್ಲ ತಿಳ್ಕೊಂಡಿರೋದು.
ಶಬಾಷ್, ಚಲೋ ಆಗ್ಯದ?
ಅದ್ರಂಗೆ
ಹ್ಮ್
ಕೆಲವೊಬ್ರು ಆಸೆ ಪಡ್ತಾರ, ಆಸೆ ಪಡೋದ್ ತಪ್ಪು ಅನ್ನೋದಿಲ್ಲ.
ಹ್ಮ್
ಹ್ಮ್ ಅದ್ರಂಗೆ ಹ್ಮ್ ರೋಡಲ್ಲಿ ಒಬ್ಬ ಕಾಲಿಲ್ದವ್ರನ್ನು ಕಾಲಿದ್ದವ್ನ ನೋಡಿಗೆಸಿ ನನ್ಗೂ ಒಂಥರ ಕಾಲಿದ್ರ ನಾನು ನಡ್ಕೊಂಡು ನಡ್ಕೊಂಡು ಹೋಗ್ತಿದ್ನಲ್ಲ ಅಂತ ಆಸೆ ಪಡ್ತಿದ್ನಂತ.
ಹ್ಮ್ ಹ್ಮ್ ಚಲೋ ಇರ್ತಿತ್ತಲ್ಲ. ಹ್ಮ್ ಹ್ಮ್ ನನ್ ಕುಂಟನಾಗೆ ಇದ್ರೆ ಚಲೋ ಇರ್ತಿತ್ತಲ್ಲ ಅಂತ ಅನ್ಕೋತೀನಿ.
ಕಾಲಿದ್ದವನು ರೋಡಲ್ಲಿ ಅಲ್ಲ ನಿಮ್ಮ ಅಜ್ಜಿ ರೋಡಲ್ಲಿ ಹೋಗೋ ಕಾರ್ಗಳು ಬೈಕ್ಗಳು ನೋಡ್ಬಿಟ್ಟು ನನಗೂ ಆ ತರ ಬೈಕ್ ಕಾರ್ ಇದ್ರೆ ಎಷ್ಟು ಚಲೋ ಇರ್ತಿತ್ತಲ್ಲ, ಕಾರ್ನಾಗ ಬೈಕ್ನಾಗ ಹೋಗ್ತಿದ್ನಲ್ಲ.
ಆ ಹ್ಮ್
ಅದ್ರಂಗೆ ಇದ್ದಿದ್ರಲ್ಲಿ ಖುಷಿ ಪಟ್ರ ಅವಾಗ ನಮ್ಮಲ್ಲಿ ಏನ್ ಕೊರತೆ ಇದೆ, ನಮ್ಮಲ್ಲೆಲ್ಲ ಯಾವ ಕೊರತೆ ಇಲ್ಲ ಅನ್ನೋದನ್ನ ಗೊತ್ತಾಯ್ತದೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಇವಾಗ ಚಲೋ ಅದ ಅದೇ ಹೆಂಗಾಗ್ಯದ?
ಬೇಸಾಗ್ಯದವು, ಚಲೋ ಆಗ್ಯದ.
ನಮ್ಮ ಅತ್ತೆ ಹಸಿದು ತಿನ್ನಕ್ ಕುಂತಾರ ಸ್ವಲ್ಪ, ಮತ್ತೆ ಸ್ವಲ್ಪ ಪಲ್ಯ ಮಾಡಿ ತಿನ್ನಕ್ ಕುಂತಾರ.
ಹ್ಮ್ ನಾನ್ ತಿಂತೀನಿ ಅಷ್ಟೇ.
ನೀನು ತಿಂತಿ? ನಾನ್ ತಿನ್ನಲ್ಲ ಹಸಿದು.
ಹಸಿದೆ ತಿನ್ಬೇಕು.
ನಮ್ಗೆ ಆಡಂಬರದ ಜೀವನ ಬೇಡ, ಆನಂದದ ಜೀವನ ಸಿಕ್ಕೈತೆ ಸಾಕು, ಅದಲ್ವಾ?
ಹ್ಮ್
ಹಾ,
ಮತ್ತ
ಮತ್ತೇನಿಲ್ಲ.
ಚಂದ ಆಗ್ಯದ ಅನ್ಬೇಕು. ಯಾವ ಅಡಿಗೆ ಆದ್ರೆ ಹೆಸರು ಇಡಕ್ ಹೋಗ್ಬಾರ್ದು. ಇದೆ ಇದ್ರ ಸರಿಗಲ್ಲ ಸಂಸ್ಕಾರ ಮಾಡೋದು.
ಹ್ಮ್ ಹ್ಮ್
ಹ್ಮ್
ಹೆಸರು ಇಡಕ್ ಹೋಗ್ಬಾರ್ದು.
ಕಡ್ಡಿ ಬಿತ್ತಿನ ಕಡ್ಡಿ ಯಾಕೆ ಬಿಡ್ತಿ? ಅದ್ರೊಳಗೆ
ಇದೆಲ್ಲ ನಮ್ಮ ನಮ್ಮ ಅವನ್ ನೋಡಿ ಕಲ್ತೀನಿ ನಾನು.
ಇದ್ರೊಳಗ ಕ್ಯಾಲ್ಸಿಯಂ ಇರ್ತದ, ಎಲ್ಲಿಯೊಳಗ ಇರಲ್ಲ. ಇದು ಬಿ ತಿನ್ಬೇಕು.
ಹೇಳಿ
ಏನಿರ್ತದ
ಅಲ್ಲ
ಕ್ಯಾಲ್ಸಿಯಂ ಶಕ್ತಿ ಇದು ಬಿ ತಿನ್ಬೇಕು.
ನಮ್ ತಪ್ಪಲ ಸರ್
ಅಲ್ರಿ,
ಹ, ಎಲ್ಲಿ ಅಷ್ಟೇ ತಿನ್ಬಾರ್ದು.
ಈ ತರದೆಲ್ಲ ನಮ್ಮ ಅವನ್ ನೋಡಿ ಕಲ್ತೀನಿ.
ಹಸಿದೆ ತಿನ್ಬೇಕಪ್ಪ. ಹಸಿ ತಿಂದ್ರ ಆರೋಗ್ಯ.
ಹ್ಮ್ ಹೌದು, ನಮ್ಮ ಅತ್ತಿ ಬಾಳ ಹಸಿವೆ ತಿಂತಾರ.
ಆರೋಗ್ಯ ಇದ್ದಾಗ್ಲೇ ಕಾಪಾಡ್ಕೋಬೇಕು.
ಹೋದ್ಮ್ಯಾಗ ಕಾಪಾಡದ್ರ ಸಿಗೋದಿಲ್ಲ ಅಲ್ಮ.
ಚೂಡ ಮಾಮ
ಮಾಡು ಸಾಕು.
ಮೆಂತ ನಿನ್ ಮಗಳು ಮಾಡ್ಯಾಳ
ಬಾಮ ಊಟ ಮಾಡೋಣ.
ಮಾಡ.
ರೊಟ್ಟಿ ಎಲ್ಲ ಸಲಿಗೆ ತಂದೋತೇನ್ ಮಾವಿಗೂ ಕೊಡ್ತೇನ್.
ಅದು ಮಾಂಸಲೆಗೆ ಮಾಡ್ಯಾರ, ಇವ್ರಿಗೆ ಗೊತ್ತಾವಲ್ಲ.
ಊರಿಗೆ ನಿನ್ ಜೊತೆಗೆ ನಿನ್ ಜೊತೆಗೆ ಬರ್ಬೋದೇನು?
ನಮ್ಮ ಅತ್ತೆ ಎಲ್ಲ ನಾಳೆ ಬರ್ತಾನ
ಕರ್ಕೊಂಡೋಗ್ ನಿನ್ ಜೊತೆಗೆ
ಹೆಂಗ ಮತ್ತ
ಪದಾರ್ಕೊಂಡ್ ಕರ್ಕೊಂಡಾಗ ಅತ್ತಿ ಅತ್ತಿ ಸಾಗತ್ತಿ ನಂದ ಅರ್ಧ ಅಂತ ನನ್ನ ಅತ್ತಿ ಅಂತೀನಿ.
ವಿಡಿಯೋ ವಿಡಿಯೋ ಮಾಡಕತ್ತ.
ಟ್ರೈನಾಗೆಲ್ಲ ಆಡ್ಕೊಂಡ್ ಹೋಗ್ಬೇಕು.
ದೊಡ್ಡ ಮಗಳಿಗೆ ಮತ್ತೆ ಕೊಟ್ಟಾಳ, ಮತ್ತೆ ನೇಸ್ ಮಂದಿನ ಕೊಡ್ತಾರ ನಮ್ಗೆ. ನೇಸಿನಾಗ ಹದಿನಾರು ಎಲ್ಲ ಕೊಡ್ತಾರ.
ನನ್ನ ನಾನು ಅನ್ನಲಾಗಿದೆ ಯಾಕಂದ
ಅದೇ ಸೊಟ್ಟಿಗೆ ಅನ್ನಕತ್ತೀನಿ. ಸುಮ್ಮನೆ ಅಪ್ಪ ಆಕಿ ಭಾಳ ಕಾಸು ಆತ. ಸುಮ್ಮನೆ ಹೆಂಗಾರ ಹೋಗಕತ್ತಿದಿ ಈ ದಿನದಾಗ ಲಗ್ನ ಅಲ್ಲೇ ಮಾಡ್ಕೊಂಬ.
ಅದಲ್ಲ ನಾನು ನಮ್ಮ ಮಾವನ್ ನೆನ್ಸ್ಬೇಕೈತ್ ನಾನು.
ಏನಂತ?
ನಿನ್ ದೊಡ್ಡತಿ ಬೇಕೆ ನನ್ನ ನಿನ್ ಸಣ್ಣತಿ ಬೇಕೆ ನನ್ನ ಅದು ಬೇರೆ ಬರ್ತೈತಿ. ಅದಕ್ಕೆ ಹ್ಮ್ ನಾನ್ಯಾಕೆ ಸುಮ್ಮನೆ ಅದ್ರಾಗ ತಗಲಾಕಡೆ.
ಇಬ್ರು ಬೇಕು ನನ್ ಮಾವಂತ ಕರ್ಕೊಂಡ್ ಬಿಡು.
ದೊಡ್ಡತಿ ಬೇಡ ಸಣ್ಣತಿ ಬೇಡ ಸಣ್ಣತಿ ಬೇಡ ದೊಡ್ಡತಿ ಬೇಡ, ನಿನ್ ಮಗಳ ಸಾಕು ನನ್ ಮಾವ ಹೇಳೋದು.
ಅದು ಮೆಂತಲೆ ಬರಕತ್ತಿ.
ನೋಡ್ರಿ,
ಏ ತೆಲಿಗೆ ಸುಮ್ಮನೆ ನೋಡ್ರಿ, ಉಳಕ್ ಕುಂತಾಗ ನಗ್ತಾರ. ನಾನು
ಅಲ್ಲ, ನಮ್ಮ ಮಾವಾಗ ಒಂದ್ಸಲ ಅಡುಗೆ ನೋಡುವಾಗ
ನಿಮ್ಮ ಮಾಮ ಕೇಳ್ತಾನ.
ಆಯ್ತು, ಎಲ್ರಿಗೂ ಕರಿಯಕ್ಕೆ ಮರ್ತು ಬಿಟ್ಟಿವಿ ನೋಡ್ರಿ. ಎಲ್ರು ನಮ್ಮ ಮನೆಗೆ ರೊಟ್ಟಿ ಊಟಕ್ ಬರ್ರಿ, ಇವತ್ತಿನ ಸ್ಪೆಷಲ್.
ಊಟಕ್ಕೆ ಬರ್ರಿ.
ಅವ್ರು ಉಣ್ಣುಂಡು ಕರಿತಾವಳಿ ಅಪ್ಪ ಬಾಗಲ್.
ಇಲ್ಲ
ಬರೀ ಅಭಿಮಾನಿಗಳು ನಾ ಕರಿತೀನಿ ಉಳಕ್.
ತಿಂದಲ್ಲ.
ನೀನೇನು ಉಣ್ಣಿಲ್ಲವ?
ನಾ ಈಗ ಉಣಕತ್ತೀನಪ್ಪ.
ಹಾ.
ರೊಟ್ಟಿ ಹಂಗೆ ಅದ್ಗ ನಿಮ್ಮದಂಗ ಅಂಗಳದಾಗ ಪಲ್ಯ ಕಲಸ ಆಗ್ಯದ.
ನಾನು ಈಗ ಇಲ್ಲ ನೋಡ್ಗ ಅಲ್ಗ.
ಹ್ಮ್, ಅಷ್ಟೇ ಉಣ್ತಾರ ನಾನು ಅರ್ಧಾಗಿದ್ದ.
ರೊಟ್ಟಿ
ಹ್ಮ್
ತಗೊಂಬ
ಮಾಡಿನಲ್ಲ, ನೀನ್ ತಿನ್ನು.
ಹೋಗಿ ಉಣು ನೀನು ಈಗ ಉಣು ಬಾ.
ಪಲ್ಯ ಇಲ್ಲ, ಪಲ್ಯ.
ಪಲ್ಯ ಹಾಕ್ಯಂಬ ಪಲ್ಯ.
ಹ್ಮ್ ಪಲ್ಯ ಬಿಡಮ್ಮ, ಪಲ್ಯ ಏನಿಲ್ಲ.
ಅಲ್ಲಿ ಆಯಿಗೆ ರೊಟ್ಟಿ ಪಲ್ಯ ಹಾಕೊಡು.
ಹ್ಮ್ ಹಾಕೊಡ್ತೀನಿ.
ಹೋಗು ಹೋಗು, ಬಂದ
ಹಾಂ, ಹೋಗಿ ಕೊಡ್ಕೊತಾವ.
ಹೋಗು, ನಾ ಎಲ್ಲ ಮುಗಿಸ್ತೀನಿ.
ಏಯ್, ಪಲ್ಯ ಕೊಡು ಪಲ್ಯ. ಅವ್ರಿಗೆ ಇದು ಬೇಳೆ ಕೊಡು ಬೇಳೆ.
ಹ್ಮ್ ಪಲ್ಯ ಹಾಕೊಡ್ತೀನಿ, ನಮ್ಮ ರೊಟ್ಟಿ ತಗೋ.
ಹ್ಮ್
ಆ ಮೆಂತ್ಯ ಪಲ್ಯ ಸ್ವಲ್ಪ ಗಟ್ಟಿ ಗಟ್ಟಿ ಬೇಳೆ ಅದಲ್ಲ. ಸರಿ, ಭಾಗ್ಯ ಹೋಗಿ ಅಲ್ಲಿ ಒಬ್ರು ಅಜ್ಜಿ ಬಂದಾರ, ಅವರಿಗೆ ರೊಟ್ಟಿ ಮತ್ತೆ ಪಲ್ಯ ಅದೆಲ್ಲ ಕೊಟ್ಬರ್ತಾರ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ.
ಇಬ್ರು ಮಕ ಮಕ ನಡ್ಗೆ ನಗ್ಲಾಕಂತಿ ಹೇಳು.
ನೋಡ್ರಿ, ಇವತ್ತಿನ ವಿಡಿಯೋ ಇದಾಗಿತ್ತು. ಭಾಗ್ಯ ರೊಟ್ಟಿ ಯಾವ ತರ ಮಾಡಿದಳ ಅಂತ ತೋರಿಸಿದಳ.
ಹ್ಮ್ ಮತ್ತೆ
ಆ ಹ್ಮ್ ಮತ್ತೆ ಅಂತ ಇರುತ್ತೆ, ರೊಟ್ಟಿ ಮಾಡೋದ್ ಇರುತ್ತೆ.
ರೊಟ್ಟಿ ಅಷ್ಟೇ ತೋರಿಸ್ದೆ, ಪಲ್ಯ ನೆಕ್ಸ್ಟ್ ಬ್ಲಾಗ್ನಾಗ ತೋರ್ಸಮ್ಮಂತ.
ಅದು ನಾನು ಊರಿಗೆ ಹೋಗೋದಿತ್ತಲ್ರಿ, ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ನಾಗ ಮಾಡಿದಳ.
ಟೈಮ್ ಆತದಂತ.
ಸರಿ, ಓಕೆ, ಊರಿಗೆ ಹೋಗಿ ಬರ್ತೀನಿ. ಅಲ್ಲಿ ನಮ್ಮ ಫ್ರೆಂಡಿಗೆ ಹೆಲ್ಪ್ ಮಾಡ್ಬೇಕು, ನಿಮ್ಮ ಅಣ್ಣಗೆ.
ಹುಷಾರು. ಹ್ಮ್ ಗೊತ್ತಾಯ್ತು.
ಅವನೊಬ್ನೇ ಆಗ್ಯಾನಂತ, ಅಷ್ಟೊಂದು ನಿಂಗೆ ಗೊತ್ತಾಗಲ್ಲ ಇದಂತ.
ಹ್ಮ್
ಕೆಲವೊಂದು ಕೆಲಸಗಳು ಜಾಸ್ತಿ ಆಗಿದೆ. ಅದ್ರ ಬೇರೆ ನಾಲ್ಕು ದಿನ ಟೈಮ್ ಅಷ್ಟೇ ಅದ.
ಹೌದು, ಅರ್ಜೆಂಟ್ ಅರ್ಜೆಂಟ್ನಾಗ ಇಕ್ಬಿಟ್ರು, ಬಟ್ ಹೋಗಿ
ಎಲ್ಲಮನ್ ಮಾಡ್ಬೇಕಂದ್ರ ಎಲ್ಲಮ್ಮನ್ ಮಾಡ್ಬೇಕಂದ್ರ ನಿಮ್ಗೆ ಎಲ್ರಿಗೂ ಗೊತ್ತಾದ್ರಿ, ಮಾಮೂಲಿ ಮಾಡಿದವ್ರಿಗೆ ಗೊತ್ತಿರ್ತದ. ಒಂದು ವಾರದಾಗ ಎಲ್ಲಮ್ಮನ್ ಮಾಡ್ಬೇಕಂದ್ರ ಅಷ್ಟೊಂದು ಸುಲಭವಾದ ಮಾತಲ್ಲ ಅದು.
ಬಾಳ.
ತುಂಬಾ ಕಷ್ಟಗಳಿರ್ತಾವ, ತುಂಬಾ ಕೆಲಸಗಳದು ಇರ್ತಾವ. ಅದ್ರಾಗ ಬೇರೆ ಅವನೊಬ್ನೇ ಆಗ್ಯಾನ, ಇನ್ನೊಬ್ರು ಅವ್ರ ಅಣ್ಣವ್ರವ್ರ, ಅವ್ರಿಬ್ರು ಆಗ್ಯಾರ.
ಹ್ಮ್
ಅವ್ರಿಬ್ರು ಅಷ್ಟೊಂದು ಇದು ಮಾಡಕ್ಕಾಗಲ್ಲ. ನಾನೊಂದ್ ಸ್ವಲ್ಪ ಹೋಗ್ಬಿಟ್ಟು ಅವ್ರಿಗೆ ಸಹಾಯ ಮಾಡಿದ್ರ ತುಂಬಾ ಹೆಲ್ಪ್ ಆಗ್ತಾ ಅವ್ರಿಗೂ. ನಾನು ಕೆಲವೊಂದು ಕೆಲಸಗಳು
ಅಳಿಲ್ ಸಹಾಯ ಅದೇ ಇದು ಏನೋ ಸಣ್ಣ ಪುಟ್ಟದ್ ಮಾಡಿದ್ರೆ ಅದೇ ಎಷ್ಟು ದೊಡ್ಡ ಸಹಾಯ ಆಗ್ತದ.
ಹ್ಮ್
ಹುಷಾರಾಗಿ ಹೋಗಿ, ನಾವು ಹುಷಾರಾಗಿ ಬರ್ತೀವಿ. ಆದಷ್ಟು ಬೇಗ ಮತ್ತೆ ಸಿಗಮ್. ನಿನಗ I miss you.
ಒಂದ್ ವಾರ ಹ್ಮ್
ಇದೇ ಫಸ್ಟ್ ಟೈಮ್ ಮದ್ವೆ ಆದ್ಮ್ಯಾಗ ನಮ್ ಮಾವ ಒಂದ್ ವಾರ ಬಿಟ್ಟಿಗೆಶಿಂದ ಊರಿಗೆ ಹೊಂಟಾರ. ಮದ್ವೆ ಆದ್ಮ್ಯಾಗ ಇದೇ ಫಸ್ಟ್ ಟೈಮ್. ಮದ್ವೆಗಿನ ಮುಂಚೆ ಬಹಳಷ್ಟು ಸರಿ ಬಿಟ್ಟು ಹೋಗ್ಯಾರ.
ಅವಾಗೆಲ್ಲ ಶೂಟಿಂಗ್ ಆಗ್ತದೆ, ತಿಂಗಳಗಟ್ಲೆ ಆಗ್ತದೆ.
ಆ, ಒಂದೊಂದ್ ತಿಂಗ್ಳು ತಿಂಗ್ಳು ಹೋಗ್ತಿದ್ರು.
ಅದಕ್ಕೆ
ತಿಂಗ್ಳಾಕ ಎರಡೆರಡ್ ತಿಂಗ್ಳು ಹೋಗ್ತಿದ್ರು.
ಅದಕ್ಕೆ ಮದುವೆ ಆದ್ಮೇಲೆ ಇವ್ರು ಈ ತರ ಆಡ್ತಾರಂತಾನೆ ಶೂಟಿಂಗ್ ಬಿಟ್ಟು ಬಿಟ್ಟಿನಿ.
ನನ್ ಸಲಂದಾಗೆ ಶೂಟಿಂಗ್ ಬಿಟ್ಬಿಟ್ಟಾರ.
ಓಕೆ
ತಗೋ ಆಯ್ತು, ಊರಿನ ಕಿಲಿ ಹುಷಾರಾಗಿ ಇದಕ್ಕೆ ಹುಷಾರಾಗಿ ಹೋಗಿ.
ಓಕೆ ರೀ ಓಕೆ ರೀ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅಂತೀನಿ. ಇನ್ನೊಂದು ಎಲ್ರಿಗೂ ಹೇಳ್ಬೇಕಾಗಿರೋದು ಒಂದು ವಿಷಯ ಅದ.
ಏನ?
ಏನಪ್ಪ ಅಂದ್ರ, ಎಲ್ರು ಆರೋಗ್ಯ ಇದ್ದಾಗ್ಲೇ ಕಾಪಾಡ್ಕೊಳ್ರಿ. ಮತ್ತೆ ಇನ್ನೊಂದು ತಂದೆ ತಾಯಿ ಜೊತೆಗಿದ್ದಾಗೆ ಚೆನ್ನಾಗಿ ನೋಡ್ಕೊಳ್ರಿ. ಅಲ್ಗೆ ಅವ
ಹೌದಪ್ಪ.
ಏನು?
ತಾಯಿ ತಂದೆ ಮತ್ತೆ ಈ ಈಗಿನವರು ಸಾಲಿ ಓದಿದ ಇದು ನೋಡ್ಕಂತಾರ ಎಲ್ಲಾರು.
ಹಾ
ಯಾಕೆ ನೋಡ್ಕಂತಾರ ನಿನ್ನ?
ನಿನ್ನಂಗ್ ಇರ್ಬೇಕಲ್ಲ ಎಲ್ರು.
ಇಲ್ಲ
ಅವ್ರ ತಲೆ ಇರ್ಬೇಕಲ್ಲ ಅವ್ರಿನ್ನ ನೋಡ್ಕ.
ಎಲ್ರು ಇರಲ್ಲ, ಬಟ್ ಒಂದ್ ಸ್ವಲ್ಪ ಜನ ಇರ್ತಾರ, ಒಂದ್ ಸ್ವಲ್ಪ ಜನ ಆತರ ಇರಲ್ಲ ಆತರ.
ನಿಮ್ಮ ಅಭಿಮಾನಿಗಳು
ಏ ಇಲ್ ಇಲ್ಲಿಗೆ ಅವ ಈಗ ನಮ್ ಕಡೆಯವ್ರಂದ್ರ ತಂದೆ ತಾಯಿಗಂದ್ರ ಬಾಳ ಬೆಲೆ ಕೊಡ್ ಏ ಮೌನ್ ಕೇರ್ ಮಾಡೋದಿಲ್ಲ.
ಕೇರ್ ಮಾಡುದಿಲ್ಲ ಆ ಕಡ್ಗಿ. ಕರ್ನಾಟಕದಾಗ ಎಲ್ಲಿ ಕೇರ್ ಮಾಡ್ತಾರ?
ಯಾಕೆ ಕೇರ್ ಮಾಡೋದಿಲ್ಲ ನಮ್ ಕಡೆಯವ್ರು? ನಮ್ ಕಡೆಯವ್ರಿಗೆ ಸಣ್ಣವ್ರ ಇದ್ದಾಗ್ಲೇಸಿಂದು ಅವ್ರ ತಂದೆ ತಾಯಿ ಬಾರ್ಕಲ್ ತಗೊಂಡ್ ಹೊಡೆದ್ರು, ಬೆಲ್ಟ್ ತಗೊಂಡ್ ಹೊಡೆದ್ರು, ಮೆಟ್ಟು ತಗೊಂಡ್ ಹೊಡೆದ್ರು, ಚಪ್ಲಿ ತಗೊಂಡ್ ಹೊಡೆದ್ರು ತಂದೆ ತಾಯಿನ ಬಿಡೋದಿಲ್ಲ.
ಎಲ್ಲಿ ಕೇರ್ ಮಾಡ್ತಾರ ನೋಡಪ್ಪ.
ನಾನ್ ನೋಡಿನಿ ಕಣ್ಣಾರ ಎಷ್ಟೋ ಜನ ನಮ್ ದೋಸ್ತರೇ ಹೊಡ್ಸ್ಕೊಂಡವ್ರ. ಆದ್ರ ನಮ್
ಆವಾಗ ಹೊಡ್ಸ್ಯಂದಾರ.
ಈಗ ಯಾರು ಓಡಿಸಂತಾರ, ಬದಲಾಗ್ತಾರ
ಈಗ ಯಾರು ಓಡಿಸ್ತಾರ?
ಆದ್ರ ನಮ್ಮವ್ವ ಹಂಗಲ್ಲ.
ಲಗ್ನ.
ನಮ್ಮವ್ವ ನನಗ ಒಂದು ದಿನನೂ ಒಂದೇಟ್ ಹೊಡೆದಾರಲ್ಲ, ತುಂಬಾ ಪ್ರೀತಿಯಿಂದ ಸಾಕ್ಯಾರ. ಬಡತನ ಇರ್ಬೋದು, ಇಲ್ಲ ಅಂತ ಅನ್ನೋದಿಲ್ಲ, ಆದ್ರೆ ರಾಜನ್ ತರನೇ ಸಾಕಾರ ನನ್ನ. ಬಹಳ ಕಷ್ಟಪಟ್ಟಾರ ಅವ್ರು ನನ್ನ ನೋಡ್ಕಕ. ಇವತ್ತು ನನ್ ಜೀವ ಇರೋ ಗಂಟ ನಮ್ಮವನ್ ಚೆನ್ನಾಗ್ ನೋಡ್ಕೊಂತೀನಿ.
ಹೋಗಪ್ಪ ಹೋಗು, ಹೋಗಿ ಬಾ, ತಣ್ಣಗ್ ಹೋಗಿ ಬಾ, ಹೋಗಿ ಹೋಗಿ ತಣ್ಣಗ್ ಹೋಗು. ನಾವ್ ಹಿಂದಲೇಸ್ ಬರ್ತೀವಿ.
ಬರ್ತೀರಾ?
ಶಶಿ ಮೋನೇಶ ನಾವ್ ಬರ್ತೀವಿ ಹಿಂದಗಡಿ ಆಯ್ ಜಾತ್ರೆ ಬರ್ತೀವಿ.
ಹ್ಮ್,
ನೀವು
ಬಸ್ಸಿ ಬರ್ರಿ, ಹುಷಾರಾಗಿ ಕರ್ಕೊಂಬ.
ಬಸ್ಸಿಗ್ ಬರಲ್, ಟ್ರೈನಿಗೆ ಬರ್ತೀವಪ್ಪ, ಬಸ್ಸಿಗೆ ಒಲ್ಲೇವ್ ನಾವು.
ಬೇಡ, ಬಸ್ಸಿ ಬಾ ನೀನು ಅವ್ವ,
ಏ ಬಸ್ಸಿಗೆ ಹೋಗಮ್ಮವ,
ಪೂಜಾ ಬಿ ಪೂಜಾ ಅವರೆಲ್ಲ ಬರ್ತಾರಂತ
ನೀನು ಅವ್ವ ಬಸ್ಸಿ ಬಂದ್
ಯಾರನ್ ಬರ್ಲಕ್ ಹೋಗು, ಅದು ಇದು ಹಿಡಿಬೇಡ, ಸುಮ್ಮನೆ ಬಸ್ಸಿಗೆ ಹೋಗಮ್ ಸುಮ್ಮನೆ.
ಬಸ್ಸಿಗೆ ಬಾ, ಬಸ್ಸಿಗೆ ಬಾ. ಆ, ನೀವು
ನೋಡಮ್ರಿ, ಯಾವ್ದ್ರೊಳಗ ಆತದ ಅದ್ರೊಳಗ ಹೋಗಮ್ರಿ.
ಹಾ, ಆಕಿಗೆ
ಆಯ್ತು,
ಬಸ್ಸಿ ಬರ್ರಿ.
ಹೇಳಿದ್ರೆ ಆಯ್ತು, ಬಸ್ಸಿಗೆ ಬರ್ತಾವ.
ನೀವಿಬ್ರು ಬಸ್ಸಿಗೆ ಬಂದ್ರ ಅಂದ್ರ ಸೀದಾ ಅಲ್ಲಿ ಕೃಷ್ಣಪುರಕ್ಕೆ ಇಳ್ತೀರಿ.
ಹನುಮಂತ ಮೋನೇಶ ಬರ್ಲಕ್ಕ ನಾವ್ ಹೋಗಮ್, ಬಸ್ಸಿಗೆ ಹೋಗಮ್ ಮೂವರ್ ಸುಮ್ಮನೆ.
ಆ, ಅವ್ರು ಟ್ರೈನಿಗೆ ಬರ್ಲಾಕ ನೀವು ಮೂವರು ಬಸ್ಸಿ ಬರ್ರಿ, ಸೀದಾ ಕೃಷ್ಣಪುರಕ್ಕೆ ಬಂದ್ ಇಳಿತೀರಿ.
ಹಾ, ಮತ್ತ ಅಲ್ಲಿ ಯಾದಗಿರಿ ಇಳೋದು.
ನಾನು ಬಂದ್ಗೆ ಅಲ್ಲಿ ಕೃಷ್ಣಪುರಕ್ಕೆ ಬಂದ್ಗೆ ಪಿಕಪ್ ಮಾಡ್ಕೊಂತೀನಿ.
ಫೋನ್ ಬರ್ಲಕ್ ಕುಂತದ್ ನಿಂದು.
ಬರ್ಲಿ ನೋಡ್ರಿ.
ಈಗ ಇದು ಬಿ ನೋಡಪ್ಪಗ ಕಡಿತದ್ಗ, ಇದನ್ನೇ ನೋಡ್ಗ ಅವಾಗ ಬಾಗಮ್ಮ ಎದುರಾಡಿದ್ಗ ಸಣ್ಣ.
ಆಗಲೇ ಮೆಂತ್ಯ ಸೊಪ್ಪು ಕೀಳಕ್ ಕುಂತೀನಿ, ಫುಲ್ಲು ಮೈ ತುಂಬಾ ಇರುವಿಗಳ ಯಾರ ಎಲ್ಲಿ ಬೇಕಲ್ಲೇ ಗಾದ್ರಿ ಗಾದ್ರಿ ಗುಳ್ಳಿ ಆಗ್ಬಿಟ್ಟವ್.
ಹೋಗಪ್ಪ, ಮೂರ್ ಎರಡ್ ದಿನದಾಗ ಅಂದ್ರ ಒಂದ್ ತಿಂಗಳು ಬೇಕು, ಅವ್ರನ್ನ ಎರಡ್ ದಿನದಾಗೆ ಮಾಡ್ತೀವಿ ಅನ್ನಕತ್ತಾರ. ಹೋಗು, ಹೋಗಿ ತಣ್ಣಗ ಅಮ್ಮಂದ ಆಸರದ ತಗೊಂಡ್ ಮಾಡಿ ಬಾ.
ಆಯ್ತು, ಓಕೆ ರೀ, ಊರಿಗೆ ಬರ್ತಾ ಇದೀನಿ.
ಯಾರು ದೇವ್ರಿಗೆ
ಬ್ಲಾಗ್ ಮಾಡ್ತೆ?
ಊರಾಗ ಊರಾಗ ಬ್ಲಾಗ್
ಹ್ಮ್, ನೀ ಒಬ್ನೇ ಮಾಡು.
ಏನ್ ಬೇಡ, ಅದು ಮಾಡಿ ಇದು ಮಾಡ ಅಂತಂದು ಬಗೆಹರದ್ರ ಸುಮ್ಮನೆ.
ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಯಾಕಂದ್ರೆ ಕೆಲ್ಸಗಳು ಜಾಸ್ತಿ ಇರ್ತವೆ ಈಗ ಹೋಗೋಣ. ಹ್ಮ್, ಅಲ್ಲಿ ಫಸ್ಟ್
ನಾವ್
ಅಲ್ಲಿ ಆಯಿ ಜಾತ್ರೆ
ಓದಿ
ಒಟ್ಟಿಗೆ ಎಲ್ಲ ಮೈ ಆಯಿ ಜಾತ್ರೆದ್ ಮಾಡ್ತೀವಿ ನಾವ್, ಮನೆ ದೇವ್ರ
ಮಾಡ್ತೈತಿ
ಜಾತ್ರೆ ಜಾತ್ರೆ ಬೇಕಾದ್ರೆ.
ಜಾತ್ರೆದ್, ಎರಡ್ ಜಾತ್ರೆ.
ಅಲ್ಲಿ ಅವ್ರ ತಳಕ್ ಹೋತಾರಲ್ಲ, ಅಲ್ಲಿ ಮಾಡು, ಇಲ್ಲಿ ಮಾಡ್ಬೇಡ.
ಹ್ಮ್,
ಅವ್ರ ಕಂಬರ್ ತಕೊಂತಾರ ಅಂತಾರಲ್ಲ, ಅದನ್ನ ಮಾಡ್ಬೇಡ.
ಇಲ್ಲ, ನಾನು ಯಾವ್ದು ಮಾಡಕ್ ಹೋಗೋದಿಲ್ಲ, ಅದು ಯಾವ್ದು ಬ್ಲಾಗೇ ಮಾಡಕ್ ಹೋಗೋದಿಲ್ಲ, ವಿಡಿಯೋನು ಮಾಡಕ್ ಹೋಗೋದಿಲ್ಲ.
ಹ್ಮ್, ಇಲ್ಲ ನಾನು ನೋಡಿಲ್ಲ ಆಕಿದು ಇದು.
ವಿಡಿಯೋ ಕಾಲ್ ಮಾಡಿ ತೋರಿಸ್ತೀನಿ ಆದ್ರೆ ನಿಮ್ಗೆ.
ಅಷ್ಟೇ ಮಾಡು.
ನಾನು ಒಂದ್ಸಾರಿ ಕಮ್ಮನ ಹಂಗ ಅದ್ ಹೆಂಗ್ ಮಾಡ್ತಾರಂತ ಗೊತ್ತಿಲ್ಲ. ನಾ ಮದ್ವೆ ಟೈಮಿಗ್ ಮಾಡ್ಬೇಕು ಮಾಡ್ಬೇಕಂತ ಎಷ್ಟೊಂದ್ ಜನ
ಅವ ಹೇಳಕತ್ತಿದ್ದು ಅಲ್ಲಿ ಗುಡಿ ನೋಡಿಲ್ಲ ಅಂತ.
ಏಯ್, ಆ ಕಡೆಗೆ ಹೋಗಿಲ್ಲ ನಾ ಚಲವಣ
ಅದಾ
ಹಾ,
ಕಡೆಗೆ.
ನಾವ್ ನೋಡಿಲ್ಲ, ನಾನು ಯಾರು ಬಿ ನೋಡಿಲ್ಲ. ಮತ್ತೆ ಇವಾಗ ನಾವ್ ಮನೆ ದೇವ್ರ ಯಾರ್ ಜಾತ್ರೆ ಅವಲ್ಲ, ಅದು ನಾನು ಚಿಕ್ಕ ವಯಸ್ಸಿಂದ ಒಂದ್ಸರಿ ಬಿ ನೋಡೇ ಇಲ್ಲ.
ನಾ ಗುಡ್ಡ ಯಾರು ಗುಡ್ಡ ಬರಟಿಗೆ ಆತದ
ಇದೇ ಫಸ್ಟ್ ಟೈಮ್ ನಮ್ಮ ಮಾವನ್ ಜೊತೆ ಹೋಗ್ಬೇಕಂತ ಅನ್ಕೊಂಡಿವಿ. ಆ, ನಮ್ಮ ಅವ್ವಗ್ ಎಷ್ಟು ಸಾರಿ ಕೇಳಿದ್ದೆ ಅವಾಗ ಕರ್ಕೊಂಡೋಗ್ ಕರ್ಕೊಂಡೋಗ ಅಂತ, ಅವ್ರಷ್ಟೇ ಹೋಗಿ ಬಂದಾರ, ನನಗ್ ಮಾತ್ರ ಕರ್ಕೊಂಡೇ ಹೋಗಿರ್ಲಿಲ್ಲ.
ಸುಮ್ಮನೆ ಹೋಗು.
ಬಾಳ ಬೇಜಾರಾತಿತ್ತು. ಈ ಸಾರಿ ನಮ್ಮ ಹೆಂಗಿದ್ರು ಮನೆ ದೇವ್ರಲ್ಲ ಹೋಗಮಂತ ನಮ್ಮ ಮಾವ ಅಂದ್ರು, ಸೊ ಅದಕ್ಕ ಹೊಂಟಿವಿ.
ಓಕೆ, ಕರ್ಕೊಂಡೋಗಿ ತೋರಿಸ್ತೀನಿ, ಸಮಾಧಾನ ಮಾಡಿಕೆ ಸದ್ಯಕ್ಕೆ.
Thank you.
ಈಗ
ಓಕೆ
ಬಾಳ ಆಸೆ ಇತ್ತು ಹೋಗಿ ನೋಡ್ಬೇಕಂತ.
ಬೀಗರ್ದವ ನಿಮ್ ತಮ್ಮ ನಿಮ್ ಅಣ್ಣದರ್ದಲ್ಲ ನಮ್ಮದ.
ಅದಲ್ಲ ನಾನು ಹೇಳಿದ್ದು ಆಯಿ ಜಾತ್ರೆ.
ಸರವ,
ಓ ಹೋಗಿ ಬಾರಪ್ಪ, ತಣ್ಣಗ ಹೋಗು, ದೇವ್ ದೇವ್ರ ಮಾಡಿಕೇಸಿ ನಾ ಬರ್ತೀವಿ ಹಿಂದಲೇಸಿ.
ಓಕೆ ರೀ, ಮತ್ತ ನೆಕ್ಸ್ಟ್ ವಿಡಿಯೋದಾಗ ಸಿಗಮ್ರಿ. ಇದೇ ತರ ದಯವಿಟ್ಟು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗಮ್ರಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಸಪೋರ್ಟ್ ಮಾಡ್ರಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ನೆಕ್ಸ್ಟ್ ಯಾವ ಬ್ಲಾಗ್ ಬೇಕಂತ ಕಮೆಂಟ್ ಮಾಡ್ರಿ, ಮರಿಬೇಡ್ರಿ.
ಬಾಯ್ ಬಾಯ್.
ಬಾಗಮ್ಮಗ ನೋಡ್ರಿ, ನನ್ ಮಗ ಹೋಗೋ ಸಲಿಗೆ ಹೆಂಗ್ ಹೋಗ್ತಾರೋ ಹೆಂಗಿಲ್ಲ, ನಾವಿಬ್ರು ಹೋಗ್ತಿದೀವಲ್ಲ, ನಮ್ಮ ಮಾಮ ನನ್ ಬಿಟ್ಟು ಹೊಂಟನಲ್ಲ ಅಂತ ಆಕಿ ಜೀವದಾಗಿಲ್ಲ ಈ ಸದ್ಯ.
ಬರ್ತೀನ್ರಿ.
ಬಾಗಮ್ಮಗೀಗ
ಒಂದ್ ಸ್ವಲ್ಪ ಬೇಜಾರಾದ, ಒಂದ್ ಸ್ವಲ್ಪ ಖುಷಿ ಆದ ಬಿಟ್ಟು
ದೇವ್ರಿಗೆ ಹೊಂಟನ
ಇಲ್ಲಿ ಅಡಿಗೆ ಮಾಡಕ್ ಬೇಕಲ್ಲ, ಹೋಗು ಮನಸ್ಸಿಗೆ.
ಅಲ್ಲಿ.
ಅದಕ್ಕೆ.
ಏ ಅಲ್ಲಿ ಒಂದ್ ವಾರ ಹಂಗ ನಾನು ಅಡ್ಜಸ್ಟ್ ಮಾಡ್ಕೊಂತೀನಿ, ಇವ್ರ್ ಇರ್ಬೇಕಲ್ಲ, ಇವ್ರನ್ನ ಚೆನ್ನಾಗ್ ನೋಡ್ತಾರೆ.
ಆಯ್ತು, ನೀ ಹುಷಾರಾಗಿ ಹೋಗಿ, ಟೈಮ್ ಟೈಮ್ ಊಟ ಅದು
ಸರಿ, ಎಷ್ಟು ಸಲ
ಅಯ್ಯಪ್ಪ
ಮಾಡು.
ಹ್ಮ್ ಹ್ಮ್
ಆಕಿದೇನ್ ಕೇಳ್ತಿ? ಆ ಎಲ್ಲ ಚಂದ ಚ- ಚಂದ ಹೋಗಿ ಚಂದ ಬಾ. ಆ ಕಡೆ ಮಂದಿ ತೆಳಗಣ ಮಂದಿ ಬರೀ ಎಂಡ ಕುಡಿತಾರ, ಹೆಂಗ ಮಾಡ.
ನಾನ್ ಬರೋದಿಲ್ಲ, ನೀನೇ ಬಾ ಅಲ್ಲಿಗೆ, ನಾನು ಅಲ್ಲೇ ಊರಾಗಿರ್ತೀನಿ ಆಯ್ತಾ?
ಅಲ್ಲ ಅಲ್ಲ,
ಜಾಗ
ಇಲ್ಲ, ಯಾಕೆ ಬೀಗ್ರ ದೇವ್ರಿಗೆ ಗೊತ್ತಲ್ಲ ನೀನು?
ದೇವ್ರಿಗೆ ಬೀಗ್ರ ದೇವ್ರಿಗೆ ಗೊತ್ತಲ್ಲ, ಅದೇನ ಅಂತಾರ,
ಬೀಗ್ರ
ನನ್ ದೇವ್ರಿಗೆ ನಾ ಬರಕೇನು?
ಏನೋ ವೈಟ್ ಕಲರ್ ಇರ್ತದಲ್ಲ ಅದು, ಅದು ಜಗ್ಗಿ ಇರ್ತದಂತ ಅದು ಹೇಳಕ್ ಕುಂತಾಳ ಆಕಿ.
ಅವೆಲ್ಲ ಅವೆಲ್ಲ ಸಾಹಸ ಮಾಡೋದು.
ಹಾ.
ಇಲ್ಲ, ಅವ್ರು ಏನನ್ ಮಾಡಕ್ ನೀನ್ ಹೆಂಗಾರ ಗೊತ್ತದ, ಅವ್ರ ಹೆಂಗಾರ ಮಾಡ್ಲಕ್ಕ ಆಯ್ತು. ಸಣ್ಣಗ್ ಹೋಗಿ ಸಣ್ಣ ಬಾ. ಅಲ್ಲಿ ನಮ್ಮನೇಲಿ ಅವ್ರಿಗೆ ಕಾಯಿ ಕೊಟ್ಟು ಬಾ ಅಲ್ಲಿ ಆಕಿಗೆ.
ಓಕೆ, ವಿಡಿಯೋ ಮುಗ್ಸಮ್ಮ.
ಮುಗಿಸಪ್ಪ, ದೇವ್ರ ಆಸದ ಮೇಲೆ.
ಮತ್ತೆ ಬಾಯ್ ಹೇಳೋರು ಎಲ್ರಿ.
ಅಭಿಮಾನಿಗಳಿಗೆ ನನ್ನ ಮಕ್ಳಿಗೆ ಆಸರ ಕೊಡ್ರಪ್ಪ ಯಪ್ಪ ಸ್ವಲ್ಪ.
ಹಾಂ ಹಾಂ ಓಕೆ ರೀ, ನೆಕ್ಸ್ಟ್ ವಿಡಿಯೋದಾಗ ಸಿಗವ್ರಿ. Take care, bye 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 ಹೇಳವ.
Bye bye
Bye bye.
bye bye. <laughs>